NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಪೆಟ್ರೋಲ್ ಬಗ್ಗೆ ಹೇಳುತ್ತೇನೆ. ಈ ವಿಡಿಯೋ ತಪ್ಪದೆ ಕೊನೆವರೆಗೂ ನೋಡಿ, ಏಕೆಂದರೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋ ಡ್ರೈವರ್ಗೆ ಮತ್ತು ಮಾಲೀಕರಿಗೆ ಭಾಳ ಉಪಯೋಗ ಆಗುತ್ತೆ. ಅದಕ್ಕೆ ಹೇಳುವುದು, ಈ ವಿಡಿಯೋ ತಪ್ಪದೆ ಕೊನೆವರೆಗೂ ನೋಡಿ. ಬನ್ನಿಗ ವಿಡಿಯೋ ಶುರು ಮಾಡೋಣ. ಗಣಪತಿ ಹಬ್ಬ ಹತ್ತಿರ ಬಂದಿದೆ. ಎಲ್ಲರಿಗೂ ತನ್ನ ತನ್ನ ವೆಹಿಕಲ್ ತಗೊಂಡು ಊರಿಗೆ ಹೋಗ್ತೀರ. ಅದಕ್ಕೆ ನಿಮ್ಮ ವೆಹಿಕಲ್ಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿ. ನಿಮ್ಮ ಸ್ಥಳದಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿ ಮತ್ತು ಸಾಧ್ಯವಾದರೆ ಕಂಟೈನರ್ನಲ್ಲಿನೂ ಹಾಕಿ ಕ್ಯಾರಿ ಮಾಡಿ ಮಾಡಿ ತೊಗೊಂಡೋಗಿ. ಏಕೆಂದರೆ ನಿಮ್ಮ ನಿಮ್ಮ ಸ್ಥಳದಲ್ಲಿ ಸ್ಕ್ಯಾಮ್ ಅಷ್ಟನ್ನು ನಡೆಯೋದಿಲ್ಲ. ಏಕೆಂದರೆ ಪೆಟ್ರೋಲ್ ಪಂಪನವರು ಮತ್ತು ನೀವು ಪರಿಚಯ ಪರಿಚಯ ಆಗ್ತೀರ. ಏಕೆಂದರೆ ಏನಾದರೂ ನಿಮ್ಮ ಟೂ ವೀಲರ್ ಆಗಲಿ, ಕಾರಾಗಲಿ ಅಲ್ಲಿಯೇ ತೊಗೊಂಡು ಪೆಟ್ರೋಲ್ ಹಾಕ್ತೀರ, ಆ ಪಂಪಿಗೆ ತೊಗೊಂಡು. ಅದಕ್ಕಾಗಿ ಒಂಥರ ಪರಿಚಯ ಆಗುತ್ತೆ, ಇವರು ನಮ್ಮವರು ಅಂತ ಪರಿಚಯ ಆಗುತ್ತೆ. ಆವಾಗ ಸ್ಕ್ಯಾಮ್ ನಡೆಯೋದು ಭಾಳ ಕಡಿಮೆ ಆಗುತ್ತೆ, ಭಾಳ ಅಂದರೆ ಭಾಳ ಕಡಿಮೆ ಆಗುತ್ತೆ. ಅದಕ್ಕಾಗಿ ನೀವು ಪೆಟ್ರೋಲ್ನ ಫುಲ್ ಟ್ಯಾಂಕ್ ಹಾಕಿಸ್ಕೊಳ್ಳಿ ಮತ್ತು ಸಾಧ್ಯವಾದರೆ ಕ್ಯಾರಿ ಮಾಡ್ಕೊಂಡು ಹೋಗಿ ಪೆಟ್ರೋಲ್ ಅಥವಾ ಡೀಸೆಲ್. ಗ್ಯಾಸ್ ಅವೆಲ್ಲ ಕ್ಯಾರಿ ಮಾಡಲಿಕ್ಕೆ ಆಗೋದಿಲ್ಲ. ಗ್ಯಾಸನ್ನು ಫುಲ್ ಟ್ಯಾಂಕ್ ಮಾಡಿಕೊಳ್ಳಿ. ಏಕೆಂದರೆ ನೀವು ಮಧ್ಯದಲ್ಲಿ ಹೋಗಿ ಪೆಟ್ರೋಲ್ ಖಾಲಿ ಆಯ್ತಂತ ಪೆಟ್ರೋಲ್ ಬಂಕಿಗೆ ಹೋಗ್ತೀರ, ಅಲ್ಲಿ ಸ್ಕ್ಯಾಮ್ ನಡೆಯುತ್ತೆ. ಒಂದು 500 ರೂಪಾಯಿ ಪೆಟ್ರೋಲ್ ಹಾಕಿಸ್ತೀರ ಅಂತ ತಿಳ್ಕೊಳ್ಳಿ. ಅವ್ರು ಹಾಕೋದು ನಾವು ಒಂದೊಂದು ಸಲ 400 ರೂಪಾಯಿ ಪೆಟ್ರೋಲ್ ಹಾಕ್ತಾರೆ, 100 ರೂಪಾಯಿದ ಪೆಟ್ರೋಲ್ನ ಹಾಕ್ತಾರೆ. ಸ್ಕ್ಯಾಮ್ ನಡೆಯುತ್ತೆ ಅಲ್ಲಿ. ಅದಕ್ಕಾಗಿ ನಿಮ್ಮ ಸ್ಥಳದಲ್ಲಿ ಹಾಕಿಸ್ಕೊಳ್ಳಿ ಪೆಟ್ರೋಲ್ ಅಥವಾ ಡೀಸೆಲ್ ಅಥವಾ ಗ್ಯಾಸ್ ಏನೇ ಆಗಲಿ ಅವು ಅದು.
ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇವೆಲ್ಲ ಮಾಡಿದರೆ ನಮಗೆ ಇನ್ನೊಂದು ವಿಡಿಯೋ ಮಾಡಲು ಕುತೂಹಲ ಬರುತ್ತದೆ. ಯಾವುದೇ ಒಂದು ವಾಹನ ಆಗಲಿ ಓಡಿಸುವಾಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.